ವಿವೇಕ ವಾರ್ತೆಗೆ ಸ್ವಾಗತ. ನಾನು ನಿಧಿ ರಾಠೋಡ್. ಸಿಟಿ ರವಿ ಅವರ ಪ್ರಕರಣ ಅಂದ್ರೆ ಸಿಟಿ ರವಿ ಅವರು ಏನು ಹಗುರವಾದ ಶಬ್ದಗಳನ್ನ ಅಥವಾ ವಿವಾದಾತ್ಮಕ ಶಬ್ದಗಳನ್ನ lakshmihebbalkar ಅವರ ವಿರುದ್ಧ ಬಳಸಿದ್ರು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಕೇಸನ್ನ ಸಿಐಡಿಗೆ ಒಪ್ಪಿಸಲಾಗಿದೆ ಅಂತ ಗೃಹ ಸಚಿವರಾಗಿರುವ g parameshwara ಅವರು ಹೇಳಿದ್ದಾರೆ. ಇದು ನಿಜಕ್ಕೂ ಅಷ್ಟು ದೊಡ್ಡ ವಿಚಾರನ ಅಂತ ನಿಮಗನ್ಸ್ಬಹುದು. ಹೌದು, ಒಬ್ಬ ಮಹಿಳೆಗೆ ಅಥವಾ ಒಬ್ಬ ಸಚಿವೆಗೆ ಈ ತರಹದ ಶಬ್ದಗಳ ಪ್ರಯೋಗ ಮಾಡಿರೋದು ದೊಡ್ಡದೇ. ಹಾಗಾಗಿ ಇದನ್ನ ಸಿಐಡಿಗೆ ಒಪ್ಪಿಸಲಾಗ್ತಾ ಇದೆ ಸರ್ಕಾರದ ಕಡೆಯಿಂದ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೋಡೋಣ. ಸಿಟಿ ರವಿ ಪ್ರಕರಣವನ್ನ ಈಗಾಗಲೇ ಸಿಐಡಿಗೆ ತನಿಖೆಗಾಗಿ ಒಪ್ಪಿಸಲಾಗಿದೆ. ಸಿಟಿ ರವಿ ಪ್ರಕರಣದ ಬಗ್ಗೆ ಹೆಚ್ಚು ವ್ಯಾಖ್ಯಾನ ಮಾಡಲ್ಲ, ತನಿಖೆ ನಡೆಯುವಾಗ ನಾವು ಹೇಳಿಕೆಗಳನ್ನು ನೀಡುವುದು ಸರಿಯಲ್ಲ ಎಂದು ಹುಬ್ಬಳ್ಳಿಯಲ್ಲಿ ಗೃಹ ಸಚಿವ g parameshwara ಹೇಳಿದರು. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂತಹ ಅವರು, ಸಿಟಿ ರವಿ ಪ್ರಕರಣ ಮುಗಿದ ಅಧ್ಯಾಯ ಎಂಬ ಸ್ಪೀಕರ್ ಹೇಳಿಕೆ ವಿಚಾರ, ಸ್ಪೀಕರ್ ಅವರು ತಮ್ಮ ಕೆಲಸ ತಾವು ಮಾಡ್ತಾರೆ, ಪೊಲೀಸರು ಅವರ ಕೆಲಸವನ್ನ ಅವರ ಕರ್ತವ್ಯವನ್ನ ಅವರು ನಿರ್ವಹಿಸ್ತಾರೆ ಎಂದಿದ್ದಾರೆ.
ಆದರೂ ನಂಗೆ ನ್ಯಾಯ ಕೊಡಿಸ್ತಿಲ್ಲ ಅಂತೇಳಿ.
ಇಲ್ಲ, ಅದನ್ನು ನಾನು ಕಮಿಷನರ್ಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ಅವ್ರ ಹತ್ರ ವರದಿ ತಗೊಳ್ತೀನಿ. ಅದ್ರ ಬಗ್ಗೆ ಏನು ಏನು ನಡೆದಿದೆ ಅಂತೇಳಿ ವಿಚಾರ ಮಾಡ್ತೇನೆ.
ಅಲ್ಲ, ತಪ್ಪು ಸರ್
ಒಂದು ವೇಳೆ ಅದು ಸತ್ಯ ಕಂಡು ಬಂದರೆ ಅವ್ರ ಮೇಲೆ ಕ್ರಮ ತಗೊಳ್ಳೋಣ.
ಅಲ್ಲ, ತಪ್ಪು ಸರ್, ಅವರೇ ಹೇಳ್ತಾರೆ ಸರ್, ನಾವು ತಪ್ಪು, ಅವ್ರು ಅದೇನು ತಪ್ಪಾಗಿಲ್ಲ, ಯಾವುದೇ ರೀತಿಯ ಇಲ್ಲಿ ಏನೂ ಆಗಿಲ್ಲ ಅಂತ ಹೇಳ್ತಾರೆ.
ಸರ್, ಈಗ
ಮತ್ತೆ ರೂಲ್ ನಂಬರ್ 7 ಅವರೇ ಕೊಟ್ಟು ಬರ್ತಾರೆ ಸರ್. ತಪ್ಪಾಗಿಲ್ಲ ಅಂದ್ರೆ ಹೇಗೆ ರೂಲ್ ನಂಬರ್ 7 ಕೊಟ್ಟಿದ್ದು ಯಾಕೆ
ಅದೇ ವಿಚಾರ ಮಾಡ್ತೀನಿ. ನೀವು ಹೇಳಿದ್ದು ಒಳ್ಳೆಯದಾಗಿದೆ,
ಸರ್?
ಸರ್, ಈಗ
ಹುಬ್ಬಳ್ಳಿ
ವಿಚಾರ ಮಾಡೋಣ.
ಮಂತ್ರಿಮಂಡಲದಲ್ಲಿ ಸಮಂಜಸ ಇದೆ, ಎಲ್ಲರದ್ದು ಹೊಂದಾಣಿಕೆ ಸರಿ ಇದೆ. ಯಾಕಂದ್ರೆ ಈ ಸಿ.ಟಿ. ರವಿ ವಿಷಯದಲ್ಲಿ ಕೆಲವೊಂದು ತಮಗೆ ಗೊತ್ತಿಲ್ಲ ಅಂತ ತಾವು ಹೇಳ್ತೀರಿ, ಇನ್ನೊಂದು ಬೇರೆಯವರು ನಿಮ್ಮ ಇಲಾಖೆಯಲ್ಲಿ ಬೇರೆಯವರು ಹಸ್ತಕ್ಷೇಪ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನೋಡಿದ್ರೆ ಒಟ್ಟಾರೆ ಮಂತ್ರಿಮಂಡಲದಲ್ಲಿ ಏನಾದರೂ ಸರಿ ಇದೆಯೋ ಇಲ್ಲ ಅನ್ನುವಂತ ಸಮಸ್ಯೆ ಮೂಡಿ ಬರ್ತಾ ಇದೆ.
ನೋಡಿ, ಪೊಲೀಸ್ ಇಲಾಖೆ ಬಹಳ ಜವಾಬ್ದಾರಿಯುತವಾದಂಥ ಇಲಾಖೆ. ಪೊಲೀಸ್ ಆದೇಶಗಳನ್ನು ನಡಿಬೇಕಾದ್ರೆ ಇಲ್ಲ ಮುಖ್ಯಮಂತ್ರಿಗಳ ಆದೇಶ ಮಾಡಬೇಕು, ಇಲ್ಲ ಗೃಹ ಸಚಿವರ ಆದೇಶ ಮಾಡಬೇಕು. ಬೇರೆ ಯಾರೇ ಆದೇಶ ಮಾಡಿದರೂ ನಮ್ಮ ಅಧಿಕಾರಿಗಳು ಯಾರೂ ಕೂಡ ಅದನ್ನು ಆ ಆದೇಶಗಳನ್ನು ಪಾಲಿಸೋದಕ್ಕೂ ಹೋಗೋದಿಲ್ಲ. ಸುಮ್ಮನೆ ಅವರು ಇವರು ಹೇಳ್ತಾರೆ, ಹಸ್ತಕ್ಷೇಪ ಮಾಡ್ತಾರೆ. ಈಗ ಜೋಶಿಯವರು ಹೇಳಿದ್ದಾರೆ ಅಸಮರ್ಥ ಮುಖ್ಯ ಏನೋ ಗೃಹ ಸಚಿವರು ಅಂತೇಳಿ. ಈ ರೀತಿ ಎಲ್ಲ ಹೇಳಿಕೆಗಳನ್ನ ಕೇಳ್ಕೊಂಡು ನಾವು ಇಲಾಖೆಗಳು ನಡೆಸೋದಿಲ್ಲ. ಕಾನೂನಿದೆ, ಆ ಕಾನೂನಿನ ಚೌಕಟ್ಟಿನಲ್ಲಿ ನಾವೇನು ನಡೆಸಬೇಕೋ ಅದನ್ನು ನಡೆಸ್ತೇವೆ. ಯಾವ ಅಸಮರ್ಥತೆ ಇದರಲ್ಲಿ ಯಾವುದೂ ಕಾಣೋದಿಲ್ಲ.
ಸರ್, ಹುಬ್ಬಳ್ಳಿ ಧಾರವಾಡ ಜನ ಹೊಸ ಕಮಿಷನರ್ ಬಂದ ಮೇಲೆ ಸಾಕಷ್ಟು ನಿರೀಕ್ಷೆಗಳನ್ನು ಇಟ್ಕೊಂಡ್ರು, ಅವೆಲ್ಲವೂ ಹುಸಿಯಾಗಿವೆ. ಮರಳು ಲಾರಿಗಳು ಹೆಚ್ಚು, ಇಸ್ಪೇಟ್ ಅಡ್ಡಿಗಳು, ಹವಾಲಾ ದಂಧೆ ಯಾವುದೂ ಸಹ ಇಲ್ಲಿ ಅಂತಾರೆ ಕೈಗೆ ಸಿಗ್ತಿಲ್ಲ, ಮಿತಿ ಮೀರಿ ಹೋಗ್ತಾ ಇದೆ sir.
ನಾನು ಅದನ್ನೆಲ್ಲ ರಿವ್ಯೂ ಮಾಡ್ತೇನೆ. ಹೇಗಿದ್ರೂ ಬಂದಿದ್ದೇನಲ್ಲ, ನಾನು ರಿವ್ಯೂ ಮಾಡ್ತೇನೆ. ಅದರಲ್ಲೇನು ತಪ್ಪುಗಳು ಕಂಡು ಬಂದಿದ್ದರೆ ಅದನ್ನ ಸರಿ ಮಾಡೋಣ.
Okay, thank you sir.
Thank you.
ಇದೇ ರೀತಿಯ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ವಿವೇಕ ವಾರ್ತೆಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.